ಬಾಗಲಕೋಟೆ ಕೋರ್ಟ್ಗೆ ಇಮೇಲ್ ಬಾಂಬ್ ಬೆದರಿಕೆ, ಸಾರ್ವಜನಿಕರಲ್ಲಿ ಆತಂಕ. ಕೊನೆಯ ಕೆಲವು ತಿಂಗಳಲ್ಲಿ ಕೋಲಾರ, ಗದಗ ಸೇರಿದಂತೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಹುಸಿ ಬಾಂಬ್ ಬೆದರಿಕೆ ಇಮೇಲ್ಗಳು ಬಂದಿದ್ದು, ಇವತ್ತು ಮೈಸೂರು ಹಳೆಯ ಕೋರ್ಟ್ ಸೇರಿದಂತೆ ಬಾಗಲಕೋಟೆ ಜಿಲ್ಲಾ ನ್ಯಾಯಾಲಯಕ್ಕೆ ಕೂಡ ಬೆದರಿಕೆ ಸಂದೇಶಗಳು ತಲುಪಿವೆ. ತಪಾಸಣೆ ನಡೆಸಿದ ಬಾಂಬ್ ನಿಷ್ಕ್ರಿಯ ತಂಡಗಳು ಆತಂಕ ಪಡುವ ಅಗತ್ಯವಿಲ್ಲ ಎಂದು ದೃಢಪಡಿಸಿದ್ದಾರೆ. ಮೈಸೂರು ಕೋರ್ಟ್ಗೆ ಬಂದ ಇಮೇಲ್ನಲ್ಲಿ ಮಧ್ಯಾಹ್ನ ಒಂದು ಐವತ್ತೈದಕ್ಕೆ ಮೂರು ಆರ್ಡಿಎಕ್ಸ್ ಬಾಂಬ್ ಇಟ್ಟಿರುವುದು ಹಾಗೂ ಆತ್ಮಹತ್ಯಾ ದಾಳಿ ಮಾಡುವುದಾಗಿ ಎಚ್ಚರಿಸಲಾಗಿದೆ. ನ್ಯಾಯಾಧೀಶರು, ವಕೀಲರು, ಕಕ್ಷಿದಾರರು ತಕ್ಷಣ ಹೊರಬಂದಿದ್ದು, ಸ್ಥಳಕ್ಕೆ ತಪಾಸಣಾ ತಂಡ ಕಳುಹಿಸಲಾಯಿತು. ಬಾಗಲಕೋಟೆ ಕೋರ್ಟ್ಗೂ ಮಧ್ಯಾಹ್ನ ಸಮಯದಲ್ಲಿ ಇಮೇಲ್ ಮೂಲಕ ಬಾಂಬ್ ಬೆದರಿಕೆ ಬಂದಿದ್ದು, ಸಿಬ್ಬಂದಿ ಮತ್ತು ಸಾರ್ವಜನಿಕರಲ್ಲಿ ಭಯ ಉಂಟು ಮಾಡಿತು. ಈ ಮಧ್ಯೆ ಬೆಂಗಳೂರಿನ ಲಾಲ್ಬಾಗ್ ಪಾಸ್ಪೋರ್ಟ್ ಕಚೇರಿಗೂ ಇಮೇಲ್ ಮೂಲಕ ಬೆದರಿಕೆ ತಲುಪಿದ್ದು, ಸ್ಥಳಕ್ಕೆ ಬಾಂಬ್ ನಿಷ್ಕ್ರಿಯ ದಳ ಮತ್ತು ಶ್ವಾನದಳ ತಪಾಸಣೆ ನಡೆಸಿದ್ದಾರೆ. ಪೊಲೀಸರು ಎಲ್ಲಾ ಕೋರ್ಟ್ಗಳಲ್ಲಿ ಭದ್ರತೆ ಕ್ರಮಗಳನ್ನು ಹೆಚ್ಚಿಸುತ್ತಿರುವರು. ಸಾರ್ವಜನಿಕರನ್ನು ಎಚ್ಚರಿಕೆಯಿಂದಿರಲು ಸೂಚಿಸಿದ್ದಾರೆ.